ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವಸಂತಗಳನ್ನು ಪೂರೈಸಿರುವ ಹಿನ್ನೆಲೆ ಹಿಂದೂ ಸಮಾಜದಲ್ಲಿ ಧರ್ಮ ಮತ್ತು ಸಂಸ್ಕೃತಿಯ ಜಾಗೃತಿ ಮೂಡಿಸುವ ವಿರಾಟ್ ಹಿಂದೂ ಸಂಗಮವು ಜಿಲ್ಲಾ ಕೇಂದ್ರವಾದ ಮಡಿಕೇರಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡ ಹಿಂದೂ ಬಾಂಧವರ ಭವ್ಯ ಮೆರವಣಿಗೆಯೊಂದಿಗೆ ಶನಿವಾರ ನಡೆಯಿತು. ನಗರದ ನಾಲ್ಕು ವಿಭಾಗಗಳಿಂದ ಸ್ತಬ್ಧಚಿತ್ರ, ಭಾರತಾಂಬೆಯ ಪಟಚಿತ್ರ, ಚಂಡೆಮೇಳ, ಭಜನಾ ತಂಡಗಳೊಂದಿಗೆ ಮಧ್ಯಾಹ್ನ ಮೆರವಣಿಗೆ ಮೂಲಕ ಸಾಗಿ ಬಂದ ಹಿಂದೂ ಬಾಂಧವರು ಇಲ್ಲಿನ ಚೌಕಿಯಲ್ಲಿ ಸಮಾವೇಶಗೊಂಡು ಶಿಸ್ತುಬದ್ಧವಾಗಿ ಗಾಂಧಿ ಮೈದಾನದತ್ತ ಸಾಗುವುದರೊಂದಿಗೆ ನಗರದ ರಾಜಬೀದಿ ಸಂಪೂರ್ಣ ಕೇಸರಿಮಯವಾಗಿ ಮಾರ್ಪಟ್ಟಿತು. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಸಂರಕ್ಷಣೆ ಮತ್ತು ಪುನರುತ್ಥಾನದ ಉದಾತ್ತ ಚಿಂತನೆಗಳೊಂದಿಗೆ ಹಿಂದೂ ಸಮಾಜವನ್ನು ಪ್ರೇರೇಪಿಸುವ ಉದ್ದೇಶಗಳನ್ನು ಹೊಂದಿದ್ದ ಕಾರ್ಯಕ್ರಮದ ಭಾಗವಾಗಿ ಮಧ್ಯಾಹ್ನ 2 ಗಂಟೆಯ ಸುಮಾರಿಗೆ ನಗರದ ಕನ್ನಂಡಬಾಣೆ ಪುಟಾಣಿ ನಗರವನ್ನು ಒಳಗೊಂಡಂತೆ ಛತ್ರಪತಿ ವಿಭಾಗದ ಹಿಂದೂ ಬಾಂಧವರು ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣ ಬಳಿಯ ಮೇಲಿನ ಗೌಡ ಸಮಾಜದಲ್ಲಿ ಸಮಾವೇಶಗೊಂಡರು. ಈ ಸಂದರ್ಭ ಆರ್ಎಸ್ಎಸ್ ಶಾರೀರಿಕ ಸಹ ಪ್ರಮುಖ್ ರ್ಯಾಲಿ ಕುಟ್ಟಪ್ಪ ಅವರು ಬೌದ್ಧಿಕ್ ನೀಡಿದರು. ಬಳಿಕ ಸ್ತಬ್ಧಚಿತ್ರ ಕೇಸರಿ ಧ್ವಜಗಳೊಂದಿಗೆ ವಿಭಾಗದ ಪ್ರಮುಖರಾದ ಕೆಎಸ್ ರಮೇಶ್ ಅವರ ನೇತೃತ್ವದಲ್ಲಿ ಮೆರವಣಿಗೆ ಚೌಕಿಯತ್ತ ಸಾಗಿತು. ಅಭಿಮನ್ಯು ವಿಭಾಗದ ಪ್ರಮುಖರಾದ ಬಿಕೆ ಜಗದೀಶ್ ಅವರ ನೇತೃತ್ವದಲ್ಲಿ ಕಾನ್ವೆಂಟ್ ಬಳಿಯ ಮೈದಾನದಲ್ಲಿ ಹಿಂದೂ ಬಾಂಧವರು ಸಮಾವೇಶಗೊಂಡರೆ, ಮಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕ ಯೋಗೇಶ್ ನಾಯ್ಕ್ ಹಿಂದೂ ಬಾಂಧವರನ್ನು ಉದ್ದೇಶಿಸಿ ಮಾತನಾಡಿದರು. ಬಳಿಕ ಕೇರಳದ ಚಂಡೆ ವಾದ್ಯ, ಶಕ್ತಿ ದೇವತೆಗಳ ದೇಗುಲಗಳಿಂದ ಶ್ರೀರಾಮ ಮತ್ತು ದೇವಿಯ ಮೂರು ಸ್ತಬ್ಧ ಚಿತ್ರಗಳೊಂದಿಗೆ ಮೆರವಣಿಗೆ ಸಾಗಿತು. ಸಮರ್ಥ ವಿಭಾಗದ ಪ್ರಮುಖರಾದ ಸಂತೋಷ್ ಅಣ್ವೇಕರ್ ಮುಂದಾಳತ್ವದಲ್ಲಿ ಶ್ರೀ ಮುತ್ತಪ್ಪ ದೇವಸ್ಥಾನದಲ್ಲಿ ಸ್ವಯಂ ಸೇವಕರಾದ ಧನಂಜಯ ಅಗೋಳಿಕಜೆ ಮಾತನಾಡಿದರು. ಬಳಿಕ ಮೂರು ಸ್ತಬ್ಧ ಚಿತ್ರ, ಮಕ್ಕಳ ಭಜನಾ ಕುಣಿತಗಳೊಂದಿಗೆ ಶೋಭಾಯಾತ್ರೆಗೆ ಚಾಲನೆ ದೊರೆಯಿತು. ಅಶ್ವಿನಿ ವಿಭಾಗದ ಪ್ರಮುಖರಾದ ಚೇತನ್ ಮುಂದಾಳತ್ವದಲ್ಲಿ ಶಾಂತಿನಿಕೇತನದಲ್ಲಿ ನಡೆದ ಸಭೆಯಲ್ಲಿ ಕಾವೇರಪ್ಪ ಮಾತನಾಡಿದರು. ಬಳಿಕ ಎರಡು ಮಂಟಪಗಳನ್ನು ಒಳಗೊಂಡಂತೆ ಭಜನಾ ಕುಣಿತ, ಚಂಡೆ ವಾದ್ಯದೊಂದಿಗೆ ಶೋಭಾಯಾತ್ರೆ ಚೌಕಿಯತ್ತ ಸಾಗಿತು. ನಗರದ ನಾಲ್ಕು ಕಡೆಗಳಿಂದ ಸಾಗಿ ಬಂದ ಹಿಂದೂ ಬಾಂಧವರ ಮೆರವಣಿಗೆ ಚೌಕಿಯಲ್ಲಿ ಸಂಜೆ ಸಮಾವೇಶಗೊಂಡಿತು. ಬಳಿಕ ಎಲ್ಲ ವಿಭಾಗಗಳವರು ಒಂದಾಗಿ ನಗರದ ಖಾಸಗಿ ಬಸ್ ನಿಲ್ದಾಣ, ನಗರ ಠಾಣೆ, ನಗರಸಭೆಯನ್ನು ಹಾದು ಗಾಂಧಿ ಮೈದಾನಕ್ಕೆ ಶೋಭಾಯಾತ್ರೆ ಮೂಲಕ ತೆರಳಿದರು. ಹಿಂದೂ ಸಂಗಮದ ಹಿನ್ನೆಲೆಯಲ್ಲಿ ನಗರದ ಸಾಕಷ್ಟು ಹಿಂದೂ ಸಮಾಜ ಬಾಂಧವರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ಕಂಡುಬಂತು. ನಗರದಾದ್ಯಂತ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಏರ್ಪಡಿಸಲಾಗಿತ್ತು.
ಎಲ್ಲ ಗಣ್ಯರು ವೇದಿಕೆಗೆ ಬರಬೇಕು. ಎಲ್ಲ ಸಕಲ ಜೀವರಾಶಿಗಳನ್ನು ಪ್ರೀತಿಸುವಂತ, ಪ್ರಾರ್ಥಿಸುವ.
ಈ ರೀತಿಯ ಕಾರ್ಯಕ್ರಮಗಳ ಸಂದರ್ಭಗಳಲ್ಲಿ ಯಾಕೆ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬರ್ತದೆ. ತುಂಬ ಬಾರಿ ನಾವು ಗಣೇಶೋತ್ಸವ, ದಸರಾ ಕಾರ್ಯಕ್ರಮಗಳು, ಜಾತ್ರೆಗಳು, ಸಂಭ್ರಮಗಳು, ಹಿಂದೂ ಸಮಾಜದಲ್ಲಿ ಈ ಸಮಾವೇಶಗಳು ಪ್ರತಿಯೊಂದು ಬಾರಿ ನಡೀತಾನೆ ಇರ್ತದೆ. ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಈ ರೀತಿಯ ಧಾರ್ಮಿಕ ಸಭೆ ಇಡಬೇಕು? ಸುಮಾರು 140, 150 ಕಿಲೋಮೀಟರ್ ದೂರದಲ್ಲಿ ನನ್ನಂಥವನ್ನ ಅಥವಾ ಯಾರಾದರೂ ಈ ರೀತಿ ನಾಲ್ಕು ಕಾರ್ಯಕ್ರಮದಲ್ಲಿ ಕೂಡ ಯಾಕೆ ಬೌದ್ಧಿಕಿಗೆ ಅವರನ್ನು ಕರೆದು ಮಾತಾಡಿಸಬೇಕು ಅನ್ನುವಂಥ ಪ್ರಶ್ನೆ ತುಂಬ ಬಾರಿ ನಮಗೆಲ್ಲರಿಗೂ ಕೂಡ ಕಾಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನಾವೆಲ್ಲರೂ ಕೂಡ ಪ್ರತಿಯೊಂದು ಬೇರೆ ಬೇರೆ ಜನಜಾತಿಯ ಬೇರೆ ಬೇರೆ ಪಂಥಗಳು, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಹೊಂದಿರುವಂತಹ ಹಿಂದೂ ಸಮಾಜ. ನಾವು ಆಚರಣೆ ಮಾಡುವಂಥ ಪದ್ಧತಿಗಳು ಬೇರೆ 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 ರೀತಿಯಲ್ಲಿ ಇರ್ತದೆ ಎಲ್ಲ ಕಡೆಯಲ್ಲೂ ಕೂಡ. ಆದರೆ ನಾವೆಲ್ಲರೂ ಕೂಡ ಒಟ್ಟು ಸೇರಿದಾಗ ಜೋರಾಗಿ ಘೋಷಣೆ ಆಗುವಂಥದ್ದು ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದು. ಯಾಕೆ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಯನ್ನು ಹಾಕಬೇಕು ಅನ್ನುವಂಥ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬಂದಾಗ, ಭಾರತ ಮಾತೆ ಇದ್ದರೆ ಮಾತ್ರ ನಮ್ಮ ಉಳಿದೆಲ್ಲ ಪೂಜಾ ಪದ್ಧತಿಗಳು, ಎಲ್ಲ ದೇವದೇವರುಗಳು, ಎಲ್ಲ ಸಾಮಾಜಿಕವಾಗಿರುವಂಥ ಚಟುವಟಿಕೆಗಳು, ಹಿಂದುತ್ವದ ಜಯ ಘೋಷಗಳೆಲ್ಲವೂ ಕೂಡ ಭಾರತ ಅನ್ನುವಂಥದ್ದು ಇದ್ದಾಗ ಮಾತ್ರ. ಆ ಕಾರಣಕ್ಕೋಸ್ಕರ ನಾವು ಭಾರತ್ ಮಾತಾ ಕಿ ಜೈ ಅಂತೇಳಿ ಘೋಷಣೆ ಹಾಕ್ತೇವೆ. ನಮಗೆಲ್ಲರೂ ಕೂಡ ಒಂದು ಗೂಗಲ್ ಸರ್ಚ್ ಮಾಡಿದರೆ ಭಾರತದ ವಿಶೇಷತೆಗಳೇನು ಅನ್ನುವಂಥ ಸಂಗತಿ ನಮಗೆ ಸಿಗುತ್ತೆ. ಆ ರೀತಿಯ ಸಂಗತಿಗಳ ಮುಖಾಂತರ ನೀರು ನೀರು. ಆ ರೀತಿಯ ಸಂಗತಿಗಳ ಮುಖಾಂತರ ನಾವು ಹೇಳಲಿಕ್ಕೆ ಹೊರಟ್ರೆ ಗಂಟೆಗಟ್ಟಲೆ ನಾವು ಹೇಳುವಂತ ಪ್ರಯತ್ನಗಳನ್ನು ಮಾಡ್ತಾ ಹೋಗ್ಬೋದು. ಮೆರವಣಿಗೆಗಳನ್ನು ಕೋಲ್ಕತ್ತಾ, ಮುಂಬೈಯ ಬೀದಿಗಳಲ್ಲಿ ಇಲ್ಲಿಯ ಜನರು ಮೆರವಣಿಗೆ ಮಾಡ್ತಿದ್ರು. ಈ ದೇಶಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಜೀವನವನ್ನು ಕೊಟ್ಟಂತಹ, ಪ್ರಾಣವನ್ನು ಕೊಟ್ಟಂತಹ ಎಷ್ಟೋ ಜನ ಕಾರ್ಯಕರ್ತರಿಗೆ ಆಗ ಏನನ್ನಿಸ್ಬೇಡ, ಎಷ್ಟೋ ಜನ ಕ್ರಾಂತಿಕಾರಿಗಳಿಗೆ, ಎಷ್ಟೋ ಜನ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಏನನ್ನಿಸ್ಬೇಡ ಅವರಿಗೆ. ಈ ರೀತಿಯ ಸಿಚುವೇಶನ್ ಇತ್ತು. ಆಗ ನಾವು ಯೋಚನೆ ಮಾಡಬೇಕಾಗತ್ತೆ, ಲೋಕಾಲಿಟಿ ಅನ್ನುವಂಥ ಮಾನಸಿಕತೆ, ನಾವು ಒಟ್ಟಾಗಿರ್ಬೇಕು ಅನ್ನುವಂಥ ಮಾನಸಿಕತೆ. ನೀವು ಒಂದ್ಸಲ ಯೋಚನೆ ಮಾಡಿ. ಇವತ್ತು ಆಧುನಿಕ ತಂತ್ರಜ್ಞಾನಗಳಿದೆ. ಇವತ್ತು ಹೇಳಿದ ತಕ್ಷಣ ನಿಮಿಷ ಗಟ್ಟಲೆಯಲ್ಲಿ, ಸೆಕೆಂಡ್ಗಳಲ್ಲಿ ನಮ್ಮ ದೇಶಗಳಿಗೆ ಫ್ಲೈಟ್ಗಳು ಬರುತ್ತೆ, ಹಡಗುಗಳು ಬರುತ್ತೆ, ಎಲ್ಲ ವ್ಯವಸ್ಥೆಗಳಿದೆ. ಅಂಥದ್ರಲ್ಲಿ 200-250 ವರ್ಷದ ಹಿಂದೆ 7000 ಕಿಲೋಮೀಟರ್ ದೂರದಿಂದ ಇಲ್ಲಿ ಬಂದು ನೋಡ್ತಿದ್ರೆ ಗೊತ್ತಾಗತ್ತೆ, ಕೆಂಪು ಮುಖದವರು ಇವರು, ಆಂಗ್ಲರು ಇವರು, ಹೊರಗಿನವರು ಇವರು, ನಮ್ಮನ್ನೇ ಆಳ್ವಿಕೆ ಮಾಡಿ, ನಮ್ಮ ಹತ್ರನೇ ವ್ಯಾಪಾರ ಮಾಡಿ, ನಮ್ಮ ನಮ್ಮ ರಾಜರುಗಳನ್ನೇ ಹೊಡೆದಾಡಿಸಿ, ನಮ್ಮ ನಮ್ಮನ್ನೇ ಸಾಯಿಸಿ, ನಮ್ಮ ಧಾರ್ಮಿಕ ನಂಬಿಕೆಗಳನ್ನೇ ಮುಗಿಸಿ, ಅವರೆಲ್ಲರೂ ಕೂಡ ಈ ದೇಶದಲ್ಲಿ, ಈ ದೇಶಕ್ಕೆ ಅವರಿಗೆ ಬೇಕಾದಾಗ ಅಲ್ಲಾಡಿಸಬೇಕು ಅಂತ ಹೇಳಿದ್ರೆ, ಬೊಂಬೆ ಆಡಿಸಿದ್ರೆ ಇಲ್ಲಿ ಅಲ್ಲಾಡಿಸಬೇಕು ಅಂತ ಹೇಳಿದ್ರೆ, ಈ ದೇಶದ ಜನರ ವೀಕ್ನೆಸ್ನ ಕಾರಣಕ್ಕೋಸ್ಕರ ಅನ್ನುವಂಥದ್ದನ್ನು ಹಿರಿಯರು ಯೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಆ ಆಂಗ್ಲರ ತಾಕತ್ನ ಕಾರಣಕ್ಕೋಸ್ಕರ ಅಲ್ಲ, ಆ ಡಚ್ಚರ, ಫ್ರೆಂಚರ, ಮೊಘಲರ ತಾಕತ್ನ ಕಾರಣಕ್ಕೋಸ್ಕರ ಅಲ್ಲ, ಈ ದೇಶದ ಜನರ ವೀಕ್ನೆಸ್ನ ಕಾರಣಕ್ಕೋಸ್ಕರ. ಇವರು ಜಾತಿ ಅಂತ ಹೇಳಿದ್ರೆ ಹೋರಾಡ್ತಾರೆ, ಭಾಷೆ ಅಂತ ಹೇಳಿದ್ರೆ ಹೋರಾಡ್ತಾರೆ, ಪಂಥ ಪಂಗಡ ಅಂತ ಹೇಳಿದ್ರೆ ಎದ್ದು ರೊಚ್ಚಿಗೆ ಹೇಳ್ತಾರೆ. ಆದರೆ ದೇಶ ಅನ್ನುವಂಥ ಮಾನಸಿಕತೆಯಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನುವಂಥ ಮಾನಸಿಕತೆ ಈ ಸಮಾಜಕ್ಕಿಲ್ಲ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, 100 ಜನ ತರುಣರನ್ನು ಕೊಡಿ, ತಾಕತ್ತಿರುವಂಥ ತರುಣರು. ಶಾರದಾ ನಿವೇದಿತ ಹೇಳ್ತಾರೆ, ಅರ್ಧ ಗಂಟೆಗಳ ಕಾಲ ನಿಮ್ಮೆಲ್ಲ ವೈಯಕ್ತಿಕ ಸಮಸ್ಯೆಗಳನ್ನು, ಮನೆ, ಪಂಥ, ಪಂಗಡ ಇದನ್ನೆಲ್ಲ ಬಿಟ್ಟು ದೇಶ ಅನ್ನುವಂಥ ಒಂದು ಮಾನಸಿಕತೆಯಲ್ಲಿ ಒಟ್ಟಾಗಿ ಯೋಚನೆ ಮಾಡಿ, ಈ ದೇಶದ ಬ್ರಿಟಿಷರು ಓಡೋಗ್ತಾರೆ. ಈ ರೀತಿಯ ಹತ್ತು ಹಲವು ರೀತಿಯ ಹೋರಾಟಗಳ ಮುಖಾಂತರ ಯೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಬಾಲಗಂಗಾಧರ ಇದು 1893ರಲ್ಲಿ. ಮನೆಯಲ್ಲಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು. ಪ್ರತಿ ಮನೆಯಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ಮನೆಯಲ್ಲಿ ಸಂಭ್ರಮದಲ್ಲಿ ಆಚರಣೆ ಮಾಡ್ತಿದ್ರು. ಆಗ ಜನರಿಗೆ ಕರೆ ಕೊಡ್ತಾರೆ, ನೀವು ಮನೆಗಳಲ್ಲಿ ಆಚರಣೆ ಮಾಡ್ತಿರುವಂಥ ಗಣೇಶೋತ್ಸವವನ್ನು ಬೀದಿಗೆ ತನ್ನಿ, ರಸ್ತೆಗೆ ತನ್ನಿ, ಎಲ್ಲ ಹಿಂದೂಗಳು ಒಟ್ಟಾಗಿ ಜೋರಾಗಿ ಗಣೇಶೋತ್ಸವ ಆಚರಣೆ ಮಾಡಿ. ಆ ಗಣೇಶೋತ್ಸವದಲ್ಲಿ ಸ್ವಾತಂತ್ರ್ಯದ ಕರೆಯನ್ನು ಕೊಟ್ಟರು. ನಾವು ಗುಲಾಮರಾಗಿದ್ರೆ ನಮ್ಮನ್ನು ಯಾರೋ ಬಂದು ಆಳ್ತಿದ್ದಾರೆ, ನಮ್ಮನ್ನು ಯಾರೋ ದಬ್ಬಾಳಿಕೆ ಮಾಡ್ತಿದ್ದಾರೆ, ನಾವು ಏನು ಯೋಚನೆ ಮಾಡಬೇಕು ಅದು ಈ ದೇಶದಲ್ಲಿ ನಡೀತಾ ಇಲ್ಲ. ಅದಕ್ಕೋಸ್ಕರ ಸ್ವಾತಂತ್ರ್ಯದ ಕರೆಯನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಜನರಿಗೆ ಅನ್ನಿಸ್ತು, ಕೇವಲ ಲಾಡು ತಿಂದು ಹೋಗ್ತಿದ್ದು, ಜನರು ಸಂಭ್ರಮ ಪಟ್ಟು ಹೋಗ್ತಿದ್ದು, ಜನರು ಕೇವಲ ಧಾರ್ಮಿಕ ಭಾವನೆಯ ಮುಖಾಂತರ ಮಾತ್ರ ದಿನಕ್ಕೆ ನಾಲ್ಕು ನಾಲ್ಕು ಬಾರಿ ಪೂಜೆ ಮಾಡ್ತೀವಿ ಅನ್ನಿಸ್ತು. ನಾನು ಕೇವಲ ಮನೆಯಲ್ಲಿರುವಂಥ ಗಣೇಶನಿಗೆ ಮಾತ್ರ ಅಲ್ಲ, ಭಾರತ್ ಮಾತೆಗೂ ಪೂಜೆ ಮಾಡಬೇಕು, ಭಾರತ್ ಮಾತೆಯನ್ನು ದಾಸ್ಯದಿಂದ ಮುಕ್ತಿ ಮಾಡಬೇಕು. ಆ ಕಾರಣಕ್ಕೋಸ್ಕರ ಸಾರ್ವಜನಿಕ ಗಣೇಶೋತ್ಸವಗಳು ಪ್ರಾರಂಭ ಆಯಿತು. ಇವತ್ತು ಇಡೀ ದೇಶದಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳು, ಗಣೇಶೋತ್ಸವಗಳು, ಚೌತಿಗಳು, ಈ ರೀತಿಯ ಸಂಭ್ರಮಗಳು ಎಲ್ಲ ಕಡೆಯಲ್ಲೂ ಕೂಡ ರಾಷ್ಟ್ರೀಯತೆ ಬಗ್ಗೆ, ಧಾರ್ಮಿಕತೆ ಬಗ್ಗೆ, ದೇಶದ ಬಗ್ಗೆ ಯಾಕೆ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ಅದರ ಪರಂಪರೆ ಪ್ರಾರಂಭ ಆಗಿರುವಂಥದ್ದು, ಅದರ ವಿಚಾರಗಳು ಪ್ರಾರಂಭ ಆಗಿರುವಂಥದ್ದು.
ಮರ್ತಿದ್ದೇವ?
ನಮ್ಮ ಮಕ್ಕಳಿಗೆ ನಾವು ಕಲಿಸಿದೀವ? ನಾವು ಕಲಿಸ್ಲಿಲ್ಲ. ನಮ್ಮ ಹಿಂದೂ ಧರ್ಮದ ಬಗ್ಗೆ ನಮಗೆಷ್ಟು ಶ್ರದ್ಧೆ ಇದೆ? ಶ್ರದ್ಧೆ ಅನ್ನೋದು ಭಾಷಣ ಮಾಡೋದ್ರಿಂದ ಬರೋದಿಲ್ಲ. ಹನುಮಂತನ ಶ್ರದ್ಧೆ ಇರಬೇಕು. ಸೀತಾಮಾತೆಯನ್ನು ಕರ್ಕೊಂಡು ಹನುಮಂತ ವಾಪಸ್ ಬಂದು ರಾಮನಿಗೆ ಅರ್ಪಿಸಿ ಧನ್ಯತಾ ಭಾವದಿಂದ ತನ್ನ ಜೀವನ ಸಾಗಿಸ್ತಾ ಇರ್ತಾನೆ. ಪಾಪ ಸೀತೆಗೆ ಅನಿಸ್ತೆ, ಹನುಮಂತನಿಗೆ ಏನಾದ್ರು ಕೊಡ್ಬೇಕು ನಾನು ಅಂತ. ಹನುಮಂತನ ಕರೆದು ಬಾಪ ಅಂತ ಕರೀತಾನೆ ಸೀತೆ. ಸೀತಾಮಾತೆ ಕರೆದು ತನ್ನ ಕೊರಳಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಮುತ್ತಿನ ಹಾರವನ್ನ ಹನುಮಂತನಿಗೆ ಕೊಟ್ಟುಬಿಡ್ತಾರೆ. ಇಷ್ಟೊಳ್ಳೆ ಪವಿತ್ರ ಕಾರ್ಯ ಮಾಡಿದೆಯಲ್ಲ ಅಂತ. ಹನುಮಂತ ಆ ಒಂದು ಮುತ್ತಿನ ಸರವನ್ನು ಹಿಡ್ಕೊಂಡು ಸಮುದ್ರ ಬದಿಗೆ ಹೋಗ್ತಾನೆ. ಸಮುದ್ರ ಬದಿಯಲ್ಲಿ ಪ್ರತಿಯೊಂದು ಆ ದಾರದಿಂದ ಪ್ರತಿಯೊಂದು ಮುತ್ತನ್ನು ತೆಗಿತಾನೆ, ಅದನ್ನ ಕಚ್ತಾನೆ ತನ್ನ ಬಾಯಿಂದ, ನೋಡ್ತಾನೆ, ಏನು ಸಿಗೋದಿಲ್ಲ. ಸಮುದ್ರಕ್ಕೆ ನೀರಿಗೆ ಎಸಿತಾನೆ.
ಮನದಲ್ಲಿ ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಬರದಲಿ, ನಿನ್ನ ನಾಮ ನಿನಾದವಾಗಲಿ ಶಮಿಪೆ ನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಗುವ ನಲಿಯುವ ನಿನ್ನ ವದನವ.